ನನ್ನ ಹೆಸರು ಡಾಕ್ಟರ್ ನಯನಾ ಸೋಮಣ್ಣ ಅವ್ರು ಅಂತ ಹೇಳಿ, ಧಾರವಾಡ ವಿಭಾಗದಿಂದ ಆ, ಅರ್ಥಶಾಸ್ತ್ರ ವಿಭಾಗದಲ್ಲಿ ಅತಿಥಿ ಉಪನ್ಯಾಸಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ನಾವೆಲ್ಲ ನಿಮ್ಗೆ ಗೊತ್ತಿರುವಂತೆ ನೆಟ್ಟು, ಸೆಟ್ಟು, ಪಿ ಎಚ್ ಡಿ ಮಾಡಿಕೊಂಡು ಯೂನಿವರ್ಸಿಟಿ ಗೋಲ್ಡ್ ಮೆಡಲಿಸ್ಟ್ ಆಗಿ ಎಂಟು ಹತ್ತು ವರ್ಷ ಕೆ ಏನು ಆ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕೆಲಸ ಮಾಡ್ಕೊಂಡಿದ್ರು ಕೂಡ ಕಳೆದ ಒಂದು ವರ್ಷದಿಂದ ನಾವು ಸುಮಾರು ಬೀದಿಗೆ ಬಂದು ಆ, ಏನು ನಾಯಿ ಪಾಡಿಗಿಂತ ಹೆಚ್ಚಿನ ಒಂದು ಕಡೆಯಾದಂಥ ಜೀವನವನ್ನು ನಾವು ನಡೆಸ್ತಾ ಇದ್ದೀವಿ. ಕೋರ್ಟಿನಿಂದ ಆದೇಶ ಬಂದರೂ ಕೂಡ ಸುಮಾರು ಹತ್ತು ಹದಿನೈದು ದಿನ ಆದ್ರೂ ಕೂಡ ಆ, ಏನು ಯು ಜಿ ಸಿ ಅರ್ಹತೆಯನ್ನು ಪಡೆದಿರುವಂಥ ನೆಟ್ಟು, ಸೆಟ್ಟು, ಪಿ ಎಚ್ ಡಿ ಆಗಿರುವಂಥ ಅರ್ಹ ಅಭ್ಯರ್ಥಿಗಳಿಗೆ ಒಂದು ಏನು ಅವಕಾಶವನ್ನು ಕೊಡ್ರಿ ಅಂತೇಳಿ ಮಾನ್ಯ ಕೋರ್ಟ್ ಆದೇಶವನ್ನು ನೀಡಿದ್ರು ಕೂಡ ಇನ್ನೂವರೆಗೂ ಯಾವುದೇ ರೀತಿಯಾದಂಥ ಕೌನ್ಸಿಲಿಂಗ್ ಅನ್ನ ಮಾಡ್ತಾ ಇಲ್ಲ. ಸೊ ಒಂದು ಏನು ನಿಮ್ಮ ನಿರ್ಧಾರ ಇದೆ ಅನ್ನೋದನ್ನ ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಹೇಳ್ಬಿಟ್ರು ಅಂದ್ರೆ, ನಿಮ್ಮನ್ನ ತಗೊಳಕ್ ಆಗಲ್ಲಪ್ಪ ಅಂತ ಹೇಳ್ಬಿಟ್ರೆ ನಾವು ಅಟ್ಲೀಸ್ಟ್ ನಾವು ಬೇರೆ ಒಂದು ಏನಾದ್ರೂ ಉದ್ಯೋಗವನ್ನು ನೋಡ್ಕೊಂಡು ಜೀವನವನ್ನಾದ್ರೂ ಮಾಡ್ತೀವಿ. ಅಥವಾ ನಮ್ಮನ್ನ ಒಳಗಾದ್ರೂ ತಗೋರಿ ಅಥವಾ ಹೊರಗಾದ್ರೂ ಕಂಪ್ಲೀಟ್ ಆಗಿ ದಬ್ಬಿ ಬಿಡ್ರಿ, ಹೋಗ್ಬಿಡ್ತೀವಿ ನಾವು. ಏನಾದ್ರೂ ಒಂದು ಜೀವನ ಪಾಡನ್ನ ನೋಡ್ಕೊಂಡು ಹೋಗ್ತೀವಿ. ಇವಾಗ ನೀವು ಬಿಲೀವ್ ಮಾಡೋದಿಲ್ಲ, ಒಂದು ವರ್ಷದಲ್ಲಿ ಒಂದೂವರೆ ತಿಂಗಳ, ಎರಡು ತಿಂಗಳ ಸ್ಯಾಲ್ರಿ ತಗೊಂಡಿದೀವಿ ನಾವು. ಮನೇಲಿ ಅನ್ ಅಂತ ಇದಾರೆ ಏನಂದ್ರೆ, ನಾವು ಕೃಷಿ ಮಾಡ್ಕೊಂಡೆ ನಿನ್ಕಿಂತ ಹತ್ತು ಪಟ್ಟು ನಾವು ಸ್ಯಾಲ್ರಿ ತಗೋತೀವಿ, ಇನ್ಕಮ್ ಮಾಡ್ತೀವಿ. ನೀನ್ ಎದಕ್ಕೆ ನೀನ್ ಇಷ್ಟು ವರ್ಷ ಎದಕ್ಕೆ ಪಿ ಎಚ್ ಡಿ ಓದಿಸ್ಬೇಕಿತ್ತು, ನೆಟ್ಟು ಸೆಟ್ಟು ಮಾಡ್ಕೊಂಡು ಗೋಲ್ಡ್ ಮೆಡಲ್ ಅಂತ ಹೇಳ್ತಿದಿ. ಮಕ್ಕಳಿಗೆ ನಮ್ಗ ಏನ್ ಮಾಡ್ತಾ ಇದಾರೆ ಅಂದ್ರೆ, ಮಕ್ಕಳಿಗೆ ನಮ್ಮ ಮುಂದ ಅಸಹ್ಯ ಮಾಡ್ತಾ ಇದಾರೆ ಮನೆಯೊಳಗ. ನೋಡ್, ನಿಮ್ಮ ಮಮ್ಮಿ ಅಷ್ಟ್ ಕಲ್ತಾಳ, ಏನ್ ಮಾಡ್ತಾಳ, ನೀವ್ ಕಲ್ತ್ ಏನ್ ಮಾಡ್ತೀರಿ ಅಂತೇಳಿ ಆ ಒಂದು ಬೀದಿಗೆ ಬಂದ್ಬಿಟ್ಟಿದೀವಿ ನಾವು. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಒಳಗ್ ಕಲಿಯುವಂತ ನಾಲ್ಕು ಲಕ್ಷ ಜನ ಏನು ವಿದ್ಯಾರ್ಥಿಗಳದಾರ, ಬಡ ಮಕ್ಕಳದಾರ, ಅವರು ಕೂಡ ಬೀದಿಗೆ ಬಂದ್ಬಿಟ್ಟಾರ. ಕನಿಷ್ಠ ಪಕ್ಷ ಒಂದು ಕರುಣೆಯನ್ನಾದ್ರೂ ತೋರಿಸಿ ಒಂದು ಆದಷ್ಟು ಬೇಗ ಯು ಜಿ ಸಿ ಮಾನ್ಯತೆಯನ್ನ ಪಡೆದಿರುವಂತ ಅರ್ಹ ಅಭ್ಯರ್ಥಿಗಳಿಗೆ ಕೌನ್ಸಿಲಿಂಗ್ ಅನ್ನ ಮಾಡಿ ಒಂದು ಜೀವನಕ್ಕೆ ದಾರಿ ಮಾಡಿಕೊಡ್ರಿ. ನಾಳೆ ಮುಂದೆ ಕನಸ್ಕೊಂಡು ಭವಿಷ್ಯವನ್ನು ಕಟ್ಕೊಳ್ತಕ್ಕಂಥ ಮಕ್ಕಳಿಗೆ ಒಂದು ದಾರಿ ದೀಪ ಆಗ್ರಿ ಅಂತ ನಾನು ಈ ಮೂಲಕ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ಧನ್ಯವಾದಗಳು.